ಹಾಯ್, ಹೆಲೋ, ನಮಸ್ಕಾರ. ನಾನು Rashmi Prabhulingappa, TV anchor, voice over artist. So ನಾವಿವತ್ತು the most talented, the most energetic, the one and only Leela Saptami Gowda ಇವ್ರ ಜೊತೆ ಸ್ವಲ್ಪ ಮಾತಾಡೋಣ ಅಂತ, ಹಾಗೆ ಸ್ವಲ್ಪ ಹರಟೆ ಹೊಡೆಯೋಣ ಅಂತ ಬಂದಿದ್ದೀವಿ. ಮತ್ತಿನ್ಯಾಕ್ ತಡ, ಬನ್ನಿ ಮಾತಾಡ್ಸೋಣ. So hi Saptami Gowda, nice to meet you.
Hello, hi. So ತುಂಬಾ ಚೆನ್ನಾಗಿದ್ದೀನಿ.
So ಹೇಗಿದ್ದೀರಾ ಫಸ್ಟ್ ಆಫ್ ಆಲ್? ಕಾಂತಾರದಲ್ಲಿ ನಿಮ್ಮನ್ನ ಲೀಲಾ ಆಗಿ ನೋಡಿದ್ವಿ, ಇವಾಗ ಒಂಥರ ಕಾಲೇಜ್ ಗರ್ಲ್ ಆಗಿ ನೋಡ್ತಾ ಇದೀವಿ.
ಹೌದು. ಹೌದು,
ಸೊ ಈ ಮೂವಿಯ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಅಂದ್ರೆ ಎಂಟೈರ್ ಶೂಟಿಂಗ್ ಆಗಿರ್ಬೋದು, ಅಥವಾ ನನ್ನ ಪಾತ್ರ ಆಗಿರ್ಬೋದು, ಅಥವಾ ನಾನು ಸೆಲೆಕ್ಟ್ ಆಗಿದ್ದ ರೀತಿ ಆಗಿರ್ಬೋದು, ಫಸ್ಟ್ ಡೇ ಇಂದಾನು ನಾವ್ ಎಷ್ಟು ದಿನ ಶೂಟ್ ಮಾಡಿದ್ವಲ್ಲ ಅಷ್ಟು ದಿನಾನು ತುಂಬಾ ಖುಷಿ ಖುಷಿಯಾಗಿ ಪ್ರತಿದಿನ ಸೆಟ್ಗೆ ಹೋಗಿದ್ದೀನಿ.
ಓಕೆ. ಓಕೆ ಓಕೆ.
ಅಂಡ್ ತುಂಬಾ ಮಜವಾಗಿತ್ತು ಅಂಡ್ ತುಂಬಾ ಕಲ್ತೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ನನಗೊಂದು ಹೊಸ ರೀತಿ ಪಾತ್ರ ಯುನೋ ನಿರ್ವಹಿಸಕ್ ನನಗೊಂದು ಚಾನ್ಸ್ ಸಿಕ್ತು. ಒಂದು ಕಾಲೇಜ್ ಹುಡುಗಿ, ಅದಲ್ಲದೆ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇದೆ ಅವಳಿಗೆ, ಹೊಸದು ಕಲಿಯಕ್ಕೆ ಎಲ್ಲ ಸೇರಿಸಿ it was a beautiful experience.
Right. ಯುವ ಮೂವಿಯಲ್ಲಿ ನಿಮ್ಮ ಪಾತ್ರದ ಹೆಸರೇನು?
Siri.
Siri.
ಹಾ,
Very nice name. As Siri, ನಿಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಲೈಕ್ ಫಸ್ಟ್ ಅದು ಟ್ರೈಲರ್ ನ ನೋಡ್ಬಿಟ್ಟು ಹೇಗನ್ಸ್ತು?
ತುಂಬಾ ಖುಷಿ ಆಯ್ತು ಟ್ರೇಲರ್ನ ನೋಡ್ಬಿಟ್ಟು.
ಓಕೆ
ಅಂದ್ರೆ ಇಂಟ್ರೊಡಕ್ಷನ್ ಆಗಿರ್ಬೋದು ಟ್ರೇಲರ್ ಅಲ್ಲಿ ಸಿರಿಯನ ಪಾತ್ರಕ್ಕೆ, ಅದೊಂದು ಗ್ಲಿಮ್ಸಸ್ ಆಗಿರ್ಬೋದು ತೋರ್ಸಿರೋದು ಸರ್.
ಓಕೆ.
ಅಂಡ್ ಸೊ ಅಂದ್ರೆ ಅದ್ ಬಿಟ್ಟು ಎಂಟೈರ್ ಇಡೀ ಸಿನಿಮಾದ ರೈಟಿಂಗ್ ನೀವು ಅದ್ರಲ್ಲಿ ನೋಡ್ಬೋದು, ತುಂಬಾ ಸ್ಟ್ರಾಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಪಾತ್ರಗಳು ಸ್ಟ್ರಾಂಗ್ ಆಗಿದೆ.
ಕರೆಕ್ಟ್.
ಸೊ ಅಂಡ್ ಆಗ್ಲೇ ಕವಿತೆ ಕವಿತೆ ಸಾಂಗ್ ರಿಲೀಸ್ ಆಗಿದೆ. ಸೊ ಇವ್ರು ಅಂದ್ರೆ ಯುವ ಪಾತ್ರಕ್ಕೂ ಸಿರಿ ಪಾತ್ರಕ್ಕೂ ಇರೋ ಅಂತ ಒಂದು ಬಾಂಡಿಂಗ್ ಆಗಿರ್ಬೋದು.
ರೈಟ್. ಹ್ಮ್ ಹ್ಮ್
ಸೊ ಅದೆಲ್ಲಾನು ನೋಡಿ ನನ್ಗೆ ಸಖತ್ ಖುಷಿ ಆಯ್ತು. ದಟ್ ಅಂದ್ರೆ ಸಂತೋಷ್ ಸರ್ ಅಷ್ಟೇ, ಒಂದ್ ಈ ಪಾತ್ರನ ಅವ್ರು ವಿಜುವಲೈಸ್ ಮಾಡ್ಕೊಂಡಿರೋ ರೀತಿ ಆಗಿರ್ಬೋದು, ಅದೆಲ್ಲಾನು ನಾವಿವಾಗ ಒಂದ್ 3 ಮಿನಿಟ್ಸ್ ಅಲ್ಲಿ ನೋಡಿದೀವಿ.
ಓಕೆ.
ಇನ್ 2.5 hours ನೋಡಕ್ ನಾನು ಕಾಯ್ತಾ ಇದ್ದೀನಿ.
ನಿಜ ನಿಜ, ಶೋರ್. ಈ ಮೂವಿನ ಮಾಡಿದ್ದು ಈಸಿ ಅನ್ಸ್ತಾ ಅಥವಾ ಈಗ ಪ್ರಮೋಷನ್ಸ್ ಮಾಡ್ತಾ ಇರೋದು ಈಸಿನಾ?
ನಂಗೆ ಎರಡು ಖುಷಿನೇ, ನಂಗೆ ಆ ಥರ ಏನಿಲ್ಲ. ಯಾಕಂದ್ರೆ ಮೂವಿ ಮಾಡಿದಾಗ ಅದೊಂದು ಪ್ಯಾಕೇಜ್ ಅಲ್ಲಿ ಬರುತ್ತೆ.
ರೈಟ್.
ಅಂದ್ರೆ ನೀವು ಸಿನಿಮಾ ಮಾಡಿದ್ಮೇಲೆ ಆ ಸಿನಿಮಾನ್ ಪ್ರಮೋಟ್ ಮಾಡೋದು ನಿಮ್ ಕರ್ತವ್ಯ, ಬರೀ ಆಕ್ಟ್ ಮಾಡೋದಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದು ರೀಚ್ ಆಗ್ಬೇಕು ಜನಕ್ಕೆ.
ಹ್ಮ್
ಯಾಕಂದ್ರೆ ಇಷ್ಟ ಇಷ್ಟಪಟ್ಟು ನಾವು ಸಿನಿಮಾ ಬಗ್ಗೆ ಇಷ್ಟು ಪ್ರೀತಿ ಕೊಟ್ಟಾಗ ನಮ್ ಮೇನ್ ನಮ್ಗೆ ಇಂಪಾರ್ಟೆಂಟ್ ಇರೋದೇ ನಮ್ಮ ಆಡಿಯನ್ಸ್.
ಹ್ಮ್
ನಾವ್ ಸಿನಿಮಾ ಮಾಡೋದೇ ಆಡಿಯನ್ಸ್ಗೋಸ್ಕರ.
ಹ್ಮ್
ಸೊ ಅದಕ್ಕೆ ನಾವು ಪ್ರಮೋಟ್ ಮಾಡ್ಲೇಬೇಕು.
ವೆರಿ ಟ್ರೂ. ಹ್ಮ್ <laughs>
ಹುಷಾರ್ ತಪ್ಪಿರೋದ್ರಿಂದ ಗಂಟ್ಲು ಅಲ್ಲಲ್ಲ ಚೂರ್ ಚೂರ್ ವಾಯ್ಸ್ ಹೋಗಿ ಹೋಗಿ ಬರ್ತಾ ಇದೆ.
ಓಕೆ.
ಅದು ಬಿಟ್ರೆ ನಂಗೆ ಇಷ್ಟ. ನಂಗೆ ಯಾಕಂದ್ರೆ ನಾನ್ ಮಾಡಿರೋ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ನನಗ್ ತುಂಬಾ ಖುಷಿ.
ಹ್ಮ್ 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 ಹ್ಮ್
ಯಾಕಂದ್ರೆ I am very proud of the cinema that we made. ನಿಜವಾಗ್ಲೂ ಅದ್ whatever it is, it's confidence or whatever, I am very proud of the product that we have today.
hmm
So ಅದನ್ನ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ.
okay.
ಜನರು ಬಂದು ನಾವ್ ಎಷ್ಟು ಪ್ರೀತಿ ಕೊಟ್ಟಿದೀವಿ ಅಲ್ಲ ಸಿನಿಮಾಗೆ, ಸೊ ಖಂಡಿತ ಜನರು ಬಂದು ಅಷ್ಟು ಪ್ರೀತಿ ಕೊಡ್ತಾರೆ ಅನ್ನೋ ನಂಬಿಕೆನೂ ಇದೆ.
Absolutely no doubt about that. Already ಹೊಸಪೇಟೆಯಲ್ಲಿ ನಾವು ನೋಡಿದ್ವಿ, ಜನ ಸಾಗರ ತುಂಬಿತ್ತು.
ಹೌದು
ಇರ್ಬೋದು ಅಪ್ಪು ಸರ್ ಸಾಂಗ್ಸ್ ಆಗಿರ್ಬೋದು ಅಥವಾ ಯುವ ಸರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ನೀವು ಕೂಡ ಅಲ್ಲಿ ಒಂದು ವಿಡಿಯೋ ಮಾಡಿ, ವಿಡಿಯೋ ಬೈಟ್ ಮಾಡಿ ಕಳ್ಸಿದ್ರಿ.
ಹೌದು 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 ಹೌದು.
ನಾವಿದೆಲ್ಲ ನೋಡಿದ್ವಿ. ನಾವಂತೂ ಕಾಯ್ತಾ ಇದೀವಿ ಮೂವಿ ಬರ್ಲಿಕ್ಕೆ. ಒಂದು ಸ್ಪೆಷಲ್ ಮೆಮೊರೀಸ್ ಅಂತ ಯುವ ಫಿಲಮ್ ಅಲ್ಲಿ ಆಯ್ತಾ, ಅಂದ್ರೆ ಸೆಟ್ ಟೈಮ್ ಅಲ್ಲಿ?
ತುಂಬಾ ಅಂದ್ರೆ ಊಟದ ವಿಚಾರದಲ್ಲಂತೂ ನಾನು, ಯುವ ಆಗಿರ್ಬೋದು, ಸಂತೋಷ್ ಸರ್ ಆಗಿರ್ಬೋದು, ಈವನ್ ಶ್ರೀಶಾ ಅವರು ಅಷ್ಟೇ, ನಾವೆಲ್ಲ ಫುಡೀಸು.
ಆಹಾ ಓಕೆ ಓಕೆ ಹ್ಮ್ ಹಾ
ಅಂಡ್ ಶ್ರೀಶಾ ಅವ್ರಿಗಂತೂ ಚಾಟ್ಸ್ ಅಂದ್ರೆ ತುಂಬಾ ಇಷ್ಟ.
ಹ್ಮ್
ಸೊ ಒಂದ್ಸತಿ ಶೂಟ್ ಮಾಡ್ತಾ ಇದ್ವಿ MG road ಆ ಕಡೆ, ದೋಸೆ ತಿನ್ಬೇಕು ಅಂತ ಅನ್ಸ್ತು.
ಓಕೆ
ಬಟ್ ಎಲ್ಲಿಂದ ದೋಸೆ ತರ್ಸೋದು ಅಂತ ಅಂದ್ರೆ ತಲೆಯಲ್ಲಿ ಅದು 2-3 ಜಾಗ ಬಂತು.
ಹ್ಮ್ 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 ಓಕೆ
ಸೊ ಏನ್ ಮಾಡಿದ್ವಿ, ಎಲ್ಲಾ 3 ಜಾಗದಿಂದಾನು ದೋಸೆ ತರ್ಸಿದ್ವಿ ಅವತ್ತು.
ಓ
ಎಷ್ಟು ಅಂದ್ರೆ ನಾನೇ ಆಲ್ಮೋಸ್ಟ್ ಒಂದ್ ಎಲ್ಲದು ಅರ್ಧ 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 ಅನ್ಕೊಂಡು, ಓ ಬಟ್ ಇದ್ ಮತ್ತೆ ಚೆನ್ನಾಗಿತ್ತಲ್ಲ, ಸೊ ಇದ್ ಮತ್ತೆ ಹಾಕೊಳ್ಳೋಣ, ಈ ಅರ್ಧ ದೋಸೆ ಅರ್ಧ ದೋಸೆ ಅಂತ ಒಂದ್ 4-5 ದೋಸೆ ತಿಂದಿರೋದು ಅವತ್ತಂತ.
ಹ್ಮ್
ಅದ್ರ ಜೊತೆ ಮಂಗ್ಳೂರ್ ಬಜ್ಜಿ.
ಹ್ಮ್
ಹೆಂಗಾಯ್ತಂದ್ರೆ ಅವತ್ತು ನೈಟ್ ಶೂಟ್ ಬೇರೆ, ಹಿಂಗ ಎದೊಳಕ್ ಆಗ್ತಾ ಇಲ್ಲ, ಕುತ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಊಟ ಮಾಡ್ಬಿಟ್ಟು.
ಓಕೆ
ರಾತ್ರಿ ಅಂತೂ ಚಾನ್ಸೇ ಇಲ್ಲ ಊಟ ಮಾಡಕ್ ಅವತ್ತು.
ಹ್ಮ್ ಓಕೆ
ಸೊ ನಮ್ಮ ಮ್ಯಾನೇಜರ್, ಪ್ರೊಡಕ್ಷನ್ ಮ್ಯಾನೇಜರ್ ಬಾಬು ಅವರು ಅಷ್ಟೇ, ಅವರು ತುಂಬಾ ವರ್ಷ ಅಂದ್ರೆ ವಿಷ್ಣುವರ್ಧನ್ ಸರ್ ಅವ್ರು ಇರುವಾಗಿಂದ ಎಲ್ಲ ಮ್ಯಾನೇಜರ್ ಅವರು.
ಓಕೆ ಹ್ಮ್ ಹ್ಮ್ ಓಕೆ ಓಕೆ
ಸೊ ಅವ್ರಿಗೆ ರಿಯಲ್ ಆಕ್ಚುಲ್ ಫುಡ್ ಪ್ಲೇಸಸ್ ಬೆಂಗಳೂರಲ್ಲಿ ಏನೇನಿದೆ ಅಂತ ಅವ್ರಿಗೆ ಗೊತ್ತು.
ಹ್ಮ್ ಗೊತ್ತಿದೆ. ಹಾ ಹಾ ಹಾ
ಹಾ, ಸೊ ಅವ್ರು ಒಂದ್ ಕಡೆಯಿಂದ ಒಂದ್ಸತಿ ಚಾಟ್ಸ್ ತನ್ಸಿದ್ರು, ಪಾನಿಪುರಿ, ಸೇವ್ ಪುರಿ, ಮಸಾಲ್ ಪುರಿ ಅದೆಲ್ಲ ತಿಂದಿದ್ವಿ.
ಓಕೆ
ಮಂಗ್ಳೂರ್ ಸ್ಕೆಡ್ಯೂಲ್ಗೆ ಹೋದಾಗಂತೂ ಅಲ್ಲಿ ಒಂದ್ ಕೇರಳ ಅವ್ರ ಮನೇನ ಹುಡ್ಕಿ ಸಂತೋಷ್ ಸರ್ ಪುಟ್ಟು ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಹಾ ಪುಟ್ಟು, ಹಾ, ಅಲ್ಲಿ ಸ್ಪೆಷಲ್ ಅದು.
ಹಾ, ಪುಟ್ಟು, ಕಡಲೆ ಸಾರು, ಹಾ ಕಡಲೆಕಾಳು ಸಾರು ಮತ್ತೆ ತೆಂಗಿನ ಎಣ್ಣೆ ಎಲ್ಲ ಬೆಳಗ್ಗೆ ತಿಂಡಿಗೆ ಬಿಸಿ ಬಿಸಿ ತರ್ಸೋರು.
ಓಕೆ ಹ್ಮ್ ಓಕೆ
ಮಧ್ಯಾಹ್ನ ಫಿಶ್ ತಿಂತಾ ಇದ್ವಿ. ಸೊ ಆಮೇಲೆ ರಾಮನಗರಕ್ಕೆ ಶೂಟಿಂಗ್ ಹೋದ್ರೆ ಇವ್ರು ಬಂದಿದ್ದಾರೆ ಅಂತ ಗೊತ್ತಾದ್ರೆ ಸಾಕು, ಎಲ್ಲಾರ್ ಮನೆಯಿಂದನೂ ನಾಟಿ ಕೋಳಿ ಸಾರು ಬರೋದು.
ಹ್ಮ್ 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 ಹ್ಮ್
ಅಂಡ್ ನಾವಂತೂ ಸಖತ್ ಮಜಾ ಮಾಡಿದ್ವಿ ಆ ಟೈಮಲ್ಲಿ, ಶೂಟಿಂಗ್ ಟೈಮಲ್ಲೂ ಅಷ್ಟೇ.
ಹ್ಮ್ ಹ್ಮ್
ಅಂಡ್ ಸಂತೋಷ್ ಸರ್ ಒಂದೊಂದು ಹೊಸ ಹೊಸ ವರ್ಡ್ ಅವರೇ ಸೃಷ್ಟಿ ಮಾಡೋರು ಬೈಯಕ್ಕೆ.
ಹ್ಮ್
ನಾನು ಒಂದ್ಸತಿ ಕೇಳ್ದೆ, ಹಿಂಗೆ ಏನೋ ಬೈದ್ರು ಒಬ್ರನ್ನ, ಸರ್ ಏನ್ ಸರ್ ಇದ್ ಮೀನಿಂಗು ಅಂತ.
ಓಕೆ
ನನ್ಗೂ ಗೊತ್ತಿಲ್ಲ ಅಮ್ಮ, ಬಾಯಿಗೆ ಬಂತು ಹೇಳ್ದೆ ಅಷ್ಟೇ ಅಂತ. ಸೊ ಏನದ ಆತರ ಎಷ್ಟು ನಕ್ಕಿದೀವಿ, ಎಷ್ಟ್ ಮಜಾ ಮಾಡಿದೀವಿ.
ಅದೇ ಏನಾರು ನೆನ್ಪಿದ್ಯಾ ಯಾವ ವರ್ಡ್ ಅದು ಅಂತ?
ಏನ್ ಅಂದ್ರೆ ಏನು ಇಲ್ಲ ಅಂದ್ರೆ ತೇಕ್ಡಿ ಅಂದ್ರು ಸರ್, ಏನು ಅಂತಾನೆ ಮೀನಿಂಗ್ ಗೊತ್ತಿಲ್ಲ ನನ್ಗೆ.
ಓಕೆ, ಅರ್ಥ ಗೊತ್ತಾಗ್ದೇ ಇರೋ.
ಬಟ್ ನನ್ಗ್ ಒಂದ್ ಗೊತ್ತು, ನಾನ್ ಚಿಕ್ಕವಳಿದ್ದಾಗ ಟ್ರಿಪ್ ಹೋಗ್ತಾ ಇದ್ವಿ, ಮುನ್ನಾರು ತೇಕ್ಡಿ ಅಂತ ಒಂದ್ ಊರಿದೆ.
ಹ್ಮ್ ಓಕೆ
ನಾನು ಇದ್ಯಾಕ್ ಸರ್ ಊರ ಹೆಸರು ಹೇಳ್ತಾ ಇದಾರೆ, ಊರ ಹೆಸರು ಯಾಕ ಅವ್ರ ತೇಕ್ಡಿಯಿಂದ ಬಂದಿದಾರ ಏನು ಅಂತ ಅದಕ್ಕೆ ಒಂದ್ಸತಿ ಕೇಳ್ದೆ.
ಓಕೆ ಬೈಗುಳ ಯಾಕಾಯ್ತದು ಅಂತ. ಹ್ಮ್
ನನಗ್ ಗೊತ್ತಿಲ್ಲ ಅಮ್ಮ, ಬಾಯಿಗ್ ಬಂತು ಹೇಳ್ದೆ ಅಷ್ಟೇ ಅಂತಂದ್ರು. ಸೊ ಈ ತರ ಸಾಕಷ್ಟು ಇನ್ಸಿಡೆಂಟ್ಸ್ ದಿನ ಮಜಾ ಮಾಡ್ಕೊಂಡ್ ನಕ್ಕೊಂಡ್ ಮಾಡ್ತಾ ಇದ್ವಿ.
ಓಕೆ
ಎಷ್ಟೇ ಏನೇ ಪ್ರೆಷರ್ ಇದ್ರು, ಏನೇ ಶೂಟಿಂಗ್ ಇದ್ದಿದ್ರು ಒಂದು ಲೈವ್ಲಿ ಅಟ್ಮಾಸ್ಫಿಯರ್ ಇರೋದು ಶೂಟಿಂಗ್ ಟೈಮಲ್ಲಿ.
ಹಾ Okay, wonderful. So ಯುವ ಮೂವಿನ ಶಾರ್ಟ್ ಆಗಿ, ಬ್ರೀಫ್ ಆಗಿ ಹೇಳ್ಬೇಕು ಅಂದ್ರೆ ಒಂದ್ 5 ಪಾಯಿಂಟ್ಸ್ ಅಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ ಹೇಗೆ ಹೇಳ್ತೀರಾ?
ಹಾ ಹಾ ಹ್ಮ್ ಹಾ 5 ಪಾಯಿಂಟ್ಸ್ ಅಂತ ಹೇಳಿದ್ರೆ, ಫಸ್ಟ್ಲಿ ಮಾಸಿಗೆ ಬೇಕಾದಂತ ಎಲ್ಲ ಸಬ್ಜೆಕ್ಟ್ ಇದೆ, ಫ್ಯಾಮಿಲಿಗೆ ಬೇಕಾದಂತ ಎಲ್ಲ ಸಬ್ಜೆಕ್ಟ್ ಇದೆ.
ಓಕೆ.
ಇವೆರಡೂ ಕನೆಕ್ಟ್ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ರೈಟಿಂಗ್ ಇದೆ.
ಹ್ಮ್
ಆ್ಯಂಡ್ ಅದು ಬಿಟ್ಟು ಒಂದು ನಾನಿದ್ದೀನಿ,
<laughs>
ಒಂದು ಒಳ್ಳೆ ಲವ್ ಸ್ಟೋರಿ ಇದೆ.
ಓಕೆ.
ಮೇನ್ಲಿ ಹೊಂಬಾಳೆ ಫಿಲಿಮ್ಸ್, ಸಂತೋಷ್ ಸರ್ ಎಲ್ಲ ಸೇರಿ ಒಂದು ತಾರಾ ಗಣನೇ ಇದೆ. ಬ್ಯೂಟಿಫುಲ್ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ.
ಹ್ಮ್
ಆ್ಯಂಡ್ ಅಜ್ನೀಶ್ ಅವ್ರ ಮ್ಯೂಸಿಕ್ ಇದೆ, ಶ್ರೀಶಾ ಅವ್ರ ಬ್ಯೂಟಿಫುಲ್ ಫ್ರೇಮ್ಸ್ ಇಟ್ಟಿದ್ದಾರೆ ಸಿನಿಮಾದಲ್ಲಿ.
ಹ್ಮ್
ಒಂದು 7-10 ಪಾಯಿಂಟ್ ಹೇಳ್ತೀನಿ ಅನ್ಸುತ್ತೆ.
<laughs> ಹೌದು, 5 ಪಾಯಿಂಟ್, 5 ಪಾಯಿಂಟ್ ಅಲ್ಲಿ ಮುಗಿಯಲ್ಲ ರಿಯಲಿ.
ಯುವ ಅವ್ರದ್ದು ಡೆಬ್ಯೂ ಇದೆ. ಇಲ್ಲ, ಯುವ ಅವ್ರ ಡೆಬ್ಯೂ ಇದೆ.
ಯಾ, ಹೌದು
ದೊಡ್ಡ ಮನೆ ಫ್ಯಾನ್ಸ್ ಕಾಯ್ತಾ ಇದ್ದಾರೆ ಅಷ್ಟು ವರ್ಷದಿಂದ.
ಹೌದು ಹೌದು.
ಅವರು ಬ್ಯೂಟಿಫುಲ್ ಆಗಿ ಆಕ್ಷನ್ ಮಾಡಿದ್ದಾರೆ.
ಹ್ಮ್
ಸಾಕಷ್ಟು ಸುಧಾರಾಣಿ ಮ್ಯಾಮ್ ಇದ್ದಾರೆ, ಅಚ್ಯುತ್ ಸರ್ ಇದ್ದಾರೆ.
ಹ್ಮ್ ಹ್ಮ್
ಸೊ ಇವ್ರ ಕಾಂಬಿನೇಷನ್ಸ್ ಎಲ್ಲ ನೋಡೋದೇ ಒಂದ್ ಮಜಾ ಸ್ಕ್ರೀನ್ ಅಲ್ಲಿ.
ಅದ್ಭುತವಾದ ಮಾತು. ದೊಡ್ಡ ಮನೆ ಕುಡಿ ಇವರು, ಲೈಕ್ ಇವ್ರ ಜೊತೆ ಆಕ್ಟಿಂಗ್ ಮಾಡಿದ್ದು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹೌದು, ತುಂಬಾ ಈಸಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು.
ಹ್ಮ್
ಅಂಡ್ ನಾವು ಅಂದ್ರೆ ಆಲ್ಮೋಸ್ಟ್ ಅವ್ರಿಗೂ ನನ್ಗೂ ಏಜ್ ತುಂಬಾ ಕಡಿಮೆ ಡಿಫ್ರೆನ್ಸ್, ಅಂದ್ರೆ 3 ವರ್ಷ ದೊಡ್ಡವ್ರು ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಸೊ ಏಜ್ ಡಿಫ್ರೆನ್ಸ್ ಕಡಿಮೆ ಇರೋದ್ರಿಂದ ನಾವು ಅಂದ್ರೆ ಸೇಮ್ ಡಿಕೇಡ್ ಬಿಲಾಂಗ್ ಆಗ್ತೀವಿ ಬೇಸಿಕಲಿ.
ಹಾ ಹಾ ಹಾ
ನಾವಿಬ್ರು ಮಿಲೇನಿಯಲ್, ಒಂದೇ ಜನರೇಷನ್ ಅವ್ರಾದ್ರಿಂದ ನಾವು ಆಟ ಆಡ್ಕೊ ಬಂದಿದ್ದ, ಅಂದ್ರೆ ಬೆಳಿಬೇಕಾದ್ರೆ ಆಟ ಆಡಿದ್ದ ಆಟಗಳಾಗಿರ್ಬೋದು ಅಥವಾ ಮೆಮರೀಸು, ಅಂದ್ರೆ ಅವ್ರ ಅವ್ರ ಅಮ್ಮನ ಕೈಲಿ ಒಡ್ಸ್ಕೊಂಡಿದ್ದು, ನಾನ್ ನಮ್ಮ ಅಮ್ಮನ ಕೈಲಿ ಒಡ್ಸ್ಕೊಂಡಿದ್ದು, ಸೊ ಆ ಮೆಮರೀಸ್ ಆಗಿರ್ಬೋದು, ತರಲೆ ಮಾಡಿರೋ ರೀತಿ ಆಗಿರ್ಬೋದು.
ಹೌದು ಹೌದು. ಹಾ, ಮೆಮರೀಸ್. ಹ್ಮ್ <laughs> ಓಕೆ ಓಕೆ. ಹ್ಮ್ ಹ್ಮ್
ಇವಾಗ ಅವ್ರೂ ಅಷ್ಟೇ, ವಿಡಿಯೋ ಗೇಮ್ಸ್ ಅಂತ ನಾವ್ ಸ್ಟಾರ್ಟ್ ಮಾಡಿದಾಗ ಕನ್ಸೋಲ್ ಅಲ್ಲಿ ಮಾರಿಯೋ ಆಡ್ತಾ ಇದ್ವಿ, ಆ ಕ್ಯಾಸೆಟ್ ಎಲ್ಲ ಹಾಕೊಂಡು ಒನ್ ಕ್ಯಾಸೆಟ್ ಅಲ್ಲಿ 100 ಗೇಮ್ ಬರೋದು.
ಹೌದು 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 ಹೌದು
ಸೊ ಅವರು ಅದೇ ರೀತಿ ಆಡ್ಕೊಂಡ್ ಬಂದಿರೋದು.
ಹೌದು. ಓಕೆ.
ಸೊ ಅಂದ್ರೆ ಅವ್ರ ದೊಡ್ಡ ಫ್ಯಾಮಿಲಿ, ಸೊ ಅವ್ರ ಕಸಿನ್ಸ್ ಎಲ್ಲ ಆಮೇಲೆ ಅವ್ರದ್ದೊಂದಿಷ್ಟು ಬ್ಯೂಟಿಫುಲ್ ಮೆಮರೀಸ್ ಇದೆ ಚೈಲ್ಡ್ಹುಡ್ದು.
ಹ್ಮ್
ಕಸಿನ್ಸ್ ಎಲ್ಲ ಸೇರಿ ನ್ಯೂ ಇಯರ್ ಪಾರ್ಟಿ, ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಹೇಗ್ ನ್ಯೂ ಇಯರ್ ಪಾರ್ಟಿ ಅಂದ್ರೆ ಅವ್ರು ಆಚರಿಸ್ತಾ ಇದ್ರು, ದೀಪಾವಳಿ ಹೇಗ್ ನಡೀತಾ ಇತ್ತು ಅಂತ.
ಕರೆಕ್ಟ್. ಓಕೆ. ಹಾ ಹಾ ಹಾ. ಹ್ಮ್
ನಾನು ಒಂದ್ ಕ್ವಾರ್ಟರ್ಸ್ ಅಲ್ಲಿ ಬೆಳೆದಿದ್ದು ನನ್ನ ಅರ್ಲಿ ಚೈಲ್ಡ್ಹುಡ್. ಸೊ ನಮ್ದು ಒಂದಿಷ್ಟು ಸಮ್ಮರ್ ಟೈಮಲ್ಲಿ ನಾವೆಲ್ಲ ಒಂದಿಷ್ಟು ಜನ ಮಕ್ಕಳು ಸೇರ್ಕೊಂಡು ನಮ್ದೇ ಆದಂತ ಒಂದು ಆಟಗಳಾಡ್ತಾ ಇದ್ವಿ.
ಓಕೆ ಓಕೆ ಓಕೆ.
ಸೊ ಇದೆಲ್ಲ ಕನೆಕ್ಟಿಂಗು.
ಹ್ಮ್ ಹಾ
ಸೊ ಒಂದ್ ಫ್ರೆಂಡ್ಶಿಪ್ ಅಂತ ಬಿಲ್ಡ್ ಆದಾಗ it's very easy act ಮಾಡಕ್ಕೆ ಸ್ಕ್ರೀನ್ ಅಲ್ಲಿ.
ಹಾ ರೈಟ್. ಈಗ ಕವಿತೆ ಕವಿತೆ ನಿನ್ನ ಅರಿತೆ, ಇದಂತೂ ಅದ್ಭುತವಾದ ಹಾಡು. ಲಿರಿಕ್ಸ್ ಪ್ರತಿಯೊಂದು ಪದಗಳು ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ.
ಪ್ರಮೋದ್ ಮರವಂತೆ ಅವರು ಸಿಂಗಾರ ಸೀರೆ ಕೊಟ್ರು ನನ್ಗೆ.
ಎಸ್, ಅಬ್ಸಲ್ಯೂಟ್. ಹಾ ಹಾ
ಇವಾಗ ಕವಿತೆ ಕವಿತೆ ಅಂತ ನಾನು ಅದೇ ಹೇಳ್ತಾ ಇದ್ದೀನಿ, ಏನಾದ್ರೂ ನೀವು ನನ್ನ ಚೆನ್ನಾಗಿ ವರ್ಣಿಸ್ತೀರಾ ಬಿಡ್ರಿ ಪ್ರಮೋದ್ ಅವರೇ.
<laughs> ನಿಮ್ಮನ್ ಚೆನ್ನಾಗಿ ವರ್ಣಿಸ್ತಾರೆ.
ಹೌದು, ಸಿಂಗಾರ ಸಿರಿಯಾಗಂತೂ ಸಕ್ಕದಾಗಿ ಬರ್ದ್ರಿ ನನ್ ಬಗ್ಗೆ.
ಅದಂತೂ ನಿಜ. ಹೌದು ಹೌದು.
ಇವಾಗ್ಲೂ ಅಷ್ಟೇ, ಕವಿತೆಲೂ ಅಷ್ಟೇ, ಎಷ್ಟ್ ಚೆನ್ನಾಗ್ ನನ್ನನ್ನ ಅಂದ್ರೆ ಮಗುವಿನ ಮನಸ್ಸೆ ಎಷ್ಟ್ ಚೆನ್ನಾಗಿ ಹೇಳಿದೀರಾ.
ಒಂದೆರಡು ಒಂದ್ ನಾಲ್ಕು ಲೈನ್ ಹಾಡ್ಬಿಡ್ತೀರಾ ಪ್ಲೀಸ್ ನಮ್ ವೀಕ್ಷಕರಿಗೋಸ್ಕರ?
ನಗುವನ್ನು ಕಲಿಸೋ ಮಗುವಿನ ಮನಸ್ಸೆ, ಈ ನವಿರಾದ ಮುನಿಸು ನೀ ನನಗಾಗಿ ಉಳಿಸು, ಕರೆದರೆ ಹೆಸರ ಕೊಡುವೆನು ಕಳಿಸುವೆ ಉಸಿರ.
ಹ್ಮ್ ಹ್ಮ್
ಹೇಳ್ತಾ ಇರ್ತೀನಿ.
ಓಕೆ, ಫಸ್ಟ್ ಒಂದು ರೌಂಡ್ ಆಫ್ ಕ್ಲಾಪ್. ಹಾ, ತುಂಬಾ ಚೆನ್ನಾಗಿ ಹಾಡಿದ್ರಿ.
ಸ್ವಲ್ಪ ಸಾರಿ ಹೇಳ್ಬೇಕು, ಸಾರಿ ಸಾರಿ.
Because ಇಲ್ಲ ಇಲ್ಲ ಇಲ್ಲ
ಪಾಪ ಸಂಜಿತ್ ಹೆಗ್ಡೆ ಅವ್ರ ಚೆನ್ನಾಗಿ ಹಾಡ್ಕೊಟ್ಟಿದ್ದಾರೆ ನನ್ಗೋಸ್ಕರ.
ಇಲ್ಲ ಇಲ್ಲ, ಪದಗಳ ಹೇಳಿದ್ನಲ್ಲ, ತುಂಬಾ ಕಷ್ಟ ಇದೆ, ಅದನ್ನ ನೆನ್ಪಿಟ್ಕೊಳ್ಳೋದು ತುಂಬಾ ಕಷ್ಟ.
ಬಟ್ ಅಂದ್ರೆ ಅದ್ ನಾನು ಯಾವಾಗ್ಲೂ ಅದನ್ನೇ ಹೇಳ್ತೀನಿ. ಅಂದ್ರೆ ಅಜ್ನೀಶ್ ಅವ್ರು ಮತ್ತೆ ಮ್ಯೂಸಿಕ್ ಮಾಡಿರೋದು. ಸೊ ಇವ್ರೆಲ್ರೂ ಸೇರಿ ಮತ್ತೆ ಒಂದು ಬ್ಯೂಟಿಫುಲ್ ಹಾಡ್ ಕೊಟ್ಟಿದ್ದಾರೆ ನನ್ಗೆ.
ಓಕೆ ಓಕೆ
ಪ್ರಮೋದ್ ಅವ್ರಂತೂ ನಾನು ಯಾವಾಗ್ಲೂ ಅದೇ ಹೇಳ್, ನನ್ಗೆ ನಮ್ಮ ಅಮ್ಮಂಗೂ ಮೊನ್ನೆ ಅದೇ ಹೇಳ್ತಾ ಇದ್ದೆ, ಏನೇ ಆದ್ರೂ ಮಾ ನನ್ನ ಸಖತ್ತಾಗಿ ನನ್ಗೋಸ್ಕರ ಹಾಡ್ ಬರೀತಾರೆ ಅವ್ರು ಅಂತಾರೆ.
ಹಾ, ಯಾರು ಬರ್ದಿಲ್ಲ ಇಲ್ಲ ಅಂತ.
ಒಬ್ರು ಬರ್ದಿಲ್ಲ ಜೀವನದಲ್ಲಿ, ಇವ್ರಂತೂ ನನ್ಗೆ ಹಾಡ್ ಬರೀರಿ ಅಂದ್ರೆ ಸಖತ್ತಾಗಿ ಬರ್ಕೊಡ್ತಾರೆ ಲಿರಿಕ್ಸ್ನ ಅಂತ.
ಹೌದು. ಹಾ.
ಸೊ ಪ್ರಮೋದ್ ಅವ್ರಿಗೆ ಅಂದ್ರೆ ಯಾವಾಗ್ಲೂ ನಾವು ಜನರಲ್ ಆಗಿ we keep in touch, ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳಿದ್ರು ನೋಡಿದ್ರ ಸಾಂಗ್ನ ಅಂತ ರಿಲೀಸ್ ಮುಂಚೆ. ನಾನು ಹೇಳ್ದೆ ಇಲ್ಲೂ ನೋಡಿಲ್ಲ ಅಂತ. ಸೊ ಅವರು ಹೇಳಿದ್ರು ಬಿಡಿ ಮೇಡಮ್ ಅಂತ.
ಹ್ಮ್
ಇನ್ನೊಂದ್ ಸಾಂಗ್ ಬರ್ದಿದ್ದಾರೆ ಅವರು, ತುಂಬಾ ಚೆನ್ನಾಗಿದೆ.
ಓಕೆ. ಹ್ಮ್
One of my favourite song ಸಿನಿಮಾದಲ್ಲಿ ಇನ್ನೂ ರಿಲೀಸ್ ಆಗಿಲ್ಲ.
ಓಕೆ.
ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಅದ್ರ ಲಿರಿಕ್ಸು ಅಷ್ಟೇ.
ಹ್ಮ್
ಅಂಡ್ ಅಜ್ನೀಶ್ ಅವ್ರ ಮ್ಯೂಸಿಕ್ ಅಂತೂ ಬ್ಯೂಟಿಫುಲ್.
ಹ್ಮ್
ಅಂಡ್ ವಿಜಯ್ ಪ್ರಕಾಶ್ ಸರ್ ಅಪ್ಪುಗೆ ಹಾಡಿದ್ರು, ಸಿಂಗಾರ ಸಿರಿ ಅವ್ರು ಹಾಡ್ಕೊಟ್ರು ನನ್ಗೆ ಅವರು.
ಹೌದು ಹೌದು. ಆ ಹಾ.
ಅಂಡ್ I mean ಇವರೆಲ್ಲರೂ ನನಗೋಸ್ಕರ ಅಂತ ಇಷ್ಟು ಇಷ್ಟಪಟ್ಟು, ಅಂದ್ರೆ ನನಗೋಸ್ಕರ ಅಂತ ಇಷ್ಟೆಲ್ಲ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ನನ್ ಇಷ್ಟೆಲ್ಲ ಡಿಸರ್ವಿಂಗು ಅಂದ್ರೆ ಇವರೆಲ್ಲ, ಅಂದ್ರೆ ಅವ್ರು ಟೈಮ್ ಕೊಟ್ಟು ನನ್ಗೋಸ್ಕರ ಬರ್ದಂತ ಲಿರಿಕ್ಸ್ ಅದು.
ಹ್ಮ್ ಹ್ಮ್ ಹ್ಮ್
ಸಂಜಿತ್ ಅವ್ರು ಹಾಡಿದ್ದು, ಸಂತೋಷ್ ಸರ್ ಕೂಡ ಅದನ್ನ ಹೇಗ್ ಬರ್ಬೇಕು ಅಂತ ಅವ್ರು ಮಾಡ್ಸಿದ್ದು.
ಹ್ಮ್ ಹ್ಮ್ ಎಸ್.
ಸೊ ಇವರೆಲ್ಲರೂ ಇಷ್ಟು ನನ್ಗೋಸ್ಕರ ಅಂತ ಮಾಡಿದಾಗ ತುಂಬಾ ಇವ್ರಿಗೆಲ್ಲ ಗ್ರೇಟ್ಫುಲ್ಲು. ನಾನು ಎಷ್ಟು ಗ್ರಾಟಿಟ್ಯೂಡ್ ಅಂದ್ರೆ ಇವ್ರಿಗೆಲ್ಲ, ಯಾಕಂದ್ರೆ ಯಾರಿಗಾದ್ರೂ ಸಿಗ್ಬೋದಾಗಿತ್ತು, ಇವತ್ತು ನನಗೋಸ್ಕರ ಅಂತ ಮಾಡ್ತಾ ಇದ್ದಾರೆ ಅನ್ನೋದು ಒಂದ್ ದೊಡ್ಡ ಖುಷಿ.
ಹ್ಮ್ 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 ಹಾ, ನಿಜವಾಗ್ಲೂ you deserve these kind of lines.
Thank you, thank you.
ಅದು ಹೋಲಿಕೆ ಆದ್ರೆ ಮಾತ್ರ ಹಾಗೆ ಬರೆಯೋಕೆ ಸಾಧ್ಯ ಅಲ್ವಾ? So you deserve it.